Hi friends, welcome back to ShoNa Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ಗಣೇಶನ ಹಬ್ಬಕ್ಕಂತ ಅಮ್ಮನ ಮನೆಗೆ ಬಂದಿದ್ನಲ್ವ, ಹಾಗೆ ನಮ್ಮ ಅಮ್ಮನ ಮನೆಯದ ಒಂದು Home Tour ಮಾಡುವ ಅಂತ ಇದ್ದೀನಿ. ನೋಡಿ, ಇದು ನಮ್ಮ ಅಮ್ಮನ ಮನೆ. ಈ ಕಡೆ ತೋರಿಸಿದ್ನಲ್ಲ, ಅದು ಬಾವಿ ಇದೆ ಸೈಡಿಗೆ. ಈಗ ಎಂಟ್ರೆನ್ಸಿಂದ ಮುಂದೆಯಿಂದ ಬಂದರೆ ಈಗ ಅಮ್ಮನ ಮನೆ ಇದೆ ನೋಡಿ. ಈ ಥರ ಬರುತ್ತೆ. ಮುಂದೆ ಕೆನಾಪಿ ಬರುತ್ತೆ, ದೊಡ್ಡದಾಗಿ, ಸ್ವಲ್ಪ ದೊಡ್ಡದಾಗಿದೆ ಕೆನಾಪಿ. ಅಂದರೆ ಸಿಟೌಟ್ ಅಂತಲೂ ಹೇಳ್ಬೋದು ನಾವು ಇದಕ್ಕೆ. ಸ್ವಲ್ಪ ದೊಡ್ಡದಾಗಿ ಇದೆ ಕೆನಾಪಿ. ಇದು ಎಂಟ್ರೆನ್ಸ್ ಇದೆ, ಮುಂದೆ ಮುಂದೆ ಡೋರ್ ಇದೆ ನೋಡಿ, ಈ ಥರ ಇದೆ. ಇದು ಫ್ರಂಟ್ ಡೋರು ನೋಡಿ, ಯಾವ ಥರ ಇದೆ ಡಿಸೈನ್ ಎಲ್ಲ. ನಿಮಗೆ ಇಷ್ಟ ಆದರೆ ನೋಡಿ. ಮತ್ತು ನಮ್ಮ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೂ ಯಾರು ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೋಡಿ, ಈ ಥರ ಇದೆ. ಈ ಕಡೆಯಿಂದ ಸಿಟೌಟ್ ಕಡೆಯಿಂದ ಮುಂದೆ ಸ್ಟೆಪ್ ಇದೆ, ಟೆರೆಸ್ ಹೋಗ್ಲಿಕ್ಕಂತ ಸ್ಟೆಪ್ ಮಾಡಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿದೆ, ವಿಶಾಲವಾಗಿದೆ. ಹಾಗೆ ಅಕ್ಕಪಕ್ಕ ಎಲ್ಲ ಮತ್ತೆ ಮನೆ ಇದೆ ನೋಡಿ. ಎಂಟ್ರೆನ್ಸ್ ಇದೆ, ಇದು ಎಂಟ್ರೆನ್ಸ್ ಡೋರ್ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಇದೆ ಡೋರು. ತುಂಬ ಡಿಸೈನ್ಸ್ ಏನೂ ಮಾಡಿಲ್ಲ, ವುಡ್ಡಲ್ಲಿ ಸ್ವಲ್ಪನೇ ಡಿಸೈನ್ ಮಾಡಿದ್ದಾರೆ. ಇದು ಸ್ವಲ್ಪ ಹೊಸದಾಗಿ ಕಟ್ಟಿರೋ ಮನೆ, ಒಂದು ವರ್ಷ ಆಯಿತು ಅಷ್ಟೇ. ಮತ್ತು ಈ ಮನೆಯಲ್ಲಿ ಯಾರೂ ಇರೋದಿಲ್ಲ, ಅಮ್ಮ ಅಮ್ಮ ಅಷ್ಟೇ ಇರ್ತಾರೆ. ಅಮ್ಮನೂ ನಮ್ಮ ಜೊತೆ ಇರ್ತಾರೆ. ಈಗ ಹಬ್ಬ ಅಥವಾ ಏನಾದ್ರು ಫಂಕ್ಷನ್ಸ್ ಇದ್ದಾವಾಗ ಮಾತ್ರ ಬಂದು ನಾವು ಇಲ್ಲಿ ಸೆಲೆಬ್ರೇಷನ್ಸ್ ಮಾಡ್ತೀವಿ. ನಮ್ಮದು ಅಣ್ಣ ಅತ್ತಿಗೆ ಎಲ್ಲ ಬೆಂಗಳೂರಲ್ಲಿರ್ತಾರೆ. ಹಾಗಾಗಿ ನಮ್ಮದು ಮನೆಯಲ್ಲಿ ಇಂಟೀರಿಯರ್ ಏನೂ ಮಾಡಿಸಿಲ್ಲ ಒಳಗಡೆ ಎಲ್ಲ. ಹಾಗೆ ಜಸ್ಟ್ ಒಂದು ನಾವು ಬಂದಾಗ ಏನೇನು ಬೇಕು ಬೇಸಿಕ್ ಫೆಸಿಲಿಟಿಗೆ ಅಷ್ಟು ಅಷ್ಟು ಮಾತ್ರ ಇಟ್ಕೊಂಡಿದ್ದೀವಿ. ಹಾಗೆ ಇಲ್ಲಿ ಒಂದು ಸೋಫಾ ಹಾಕ್ಕೊಂಡಿದ್ದಾರೆ ನೋಡಿ, ಈ ಥರ ಇದೆ ಸೋಫಾ. ಜಸ್ಟು ವಿಂಡೋ ಇದೆ, ಎರಡು ವಿಂಡೋ ಇದೆ ಹಾಲ್ಗೆ, ಒಂದು ಲೆಫ್ಟ್ ಸೈಡು ಒಂದು ರೈಟ್ ಸೈಡು ಇದೆ. ಈ ಕಡೆ ಬಂದರೆ ಇನ್ನೊಂದು ಸೋಫಾದ ಇನ್ನೊಂದು ಸೀಟ್ ಇಟ್ಕೊಂಡಿದ್ದಾರೆ. ಒಂದು ಅಣ್ಣಂದು ಹೋಟೆಲ್ದು ರೆಫ್ರಿಜರೇಟು ಒಂದು ಜಾಸ್ತಿ ಇರೋದು ತಂದು ಇಟ್ಕೊಂಡಿದ್ದಾರೆ ಇಲ್ಲಿ. ಹಾಗೆ ಫ್ಯಾನ್ ಕೂಡ ಇಲ್ಲೇ ಇಟ್ಕೊಂಡಿದ್ದಾರೆ. ಈಗ ಮಳೆಗಾಲ ಅಲ್ವಾ, ಫ್ಯಾನ್ ಅವಶ್ಯಕತೆನೇ ಬೀಳಲ್ಲ, ಅದಕ್ಕೆ ಫ್ಯಾನ್ ಒಂದು ಸೈಡ್ ಇಟ್ಕೊಂಡಿದ್ದಾರೆ ನೋಡಿ. ಹಾಗೆ ಹಾಲಲ್ಲಿ ನಾವು ಗೌರಿನ ಇಟ್ಟಿದ್ದೀವಿ ನೋಡಿ. ಗೌರಿ ಯಾವ ಥರ ಇಟ್ಟಿದ್ದೀವಿ ಅಂತ ನೋಡಿ. ಈ ಮಲೆನಾಡು ಸೈಡು ನಾವು ಗೌರಿ ಹಬ್ಬನ ತುಂಬ ಸೆಲೆಬ್ರೇಷನ್ ಆಗಿ ಮಾಡ್ತೀವಲ್ಲ, ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ. ಮೊದಲೆಲ್ಲ ಇದನ್ನು ಕಂಬದಿಂದ ಮಾಡಿ ಮಂಟಪ ಮತ್ತು ಪೇಪರಲ್ಲಿ ಕಲರ್ಸ್ ಪೇಪರ್ ಬರುತ್ತಲ್ಲ, ಆ ಥರ ಮಂಟಪದಿಂದ ಮಾಡ್ತಿದ್ರು. ಈಗ ಸಿಂಪಲ್ಲಾಗಿ ಮಾಡೋದಂದರೆ ನಾವು ಬಾಳೆ ಕಂಬ ನಿಲ್ಲಿಸಿ ಆ ಥರ ಮಂಟಪ ಮಾಡ್ಕೋತೀವಿ ನೋಡಿ. ನಮ್ಮನೆ ಗೌರಿ ಯಾವ ಥರ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇದು ದೇವ್ರ ರೂಮು, ನಮ್ಮ ಮನೆಯದು, ಅಮ್ಮನ ಮನೆಯದು ದೇವ್ರ ರೂಮ್ ಇದು. ನೋಡಿ ಯಾವ ಥರ ಇದೆ ಅಂತ ಡಿಸೈನು. ಸ್ವಲ್ಪ ಚೆನ್ನಾಗಿದೆ ಈ ಡಿಸೈನು, ನಂಗೆ ತುಂಬ ಇಷ್ಟ ಆಗುತ್ತೆ ಈ ಡಿಸೈನ್ ಮಾಡಿಸಿದ್ದು ದೇವ್ರ ರೂಮಿಗೆ. ನೋಡಿ ಮೇಲ್ಗಡೆ ಎಲ್ಲ ಎಷ್ಟು ಚೆನ್ನಾಗಿದೆ. ಈ ಥರ ಮೇಲ್ಗಡೆ ಕೂಡ ಲಕ್ಷ್ಮಿ ಬಂದಿದೆ, ಫುಲ್ ಮೇಲ್ಗಡೆ ವರ್ಕಿಂಗು ವುಡ್ ವರ್ಕಲ್ಲಿ. ಹಾಗೆ ಡೋರ್ ಕೂಡ ಈ ಥರ ಇದೆ ನೋಡಿ, ದೇವ್ರ ಮನೆ ರೂಮ್ ಡೋರು. ಮಿಡಲ್ ಗ್ಲಾಸ್ ಬಂದಿದೆ, ಗ್ಲಾಸ್ ಹಾಕ್ಸಿದ್ದಾರೆ. ಯಾಕಂದ್ರೆ ನಾವು ಔಟ್ಸೈಡಿಂದ ಕೂಡ ದೇವ್ರನ್ನ ಸ್ವಲ್ಪ ನೋಡ್ಬೋದು, ದೇವ್ರ ರೂಮನ್ನು ಡೋರ್ ಹಾಕಿದ್ರು. ಮೇಲ್ಗಡೆ ಶಂಕು ಮತ್ತು ಚಕ್ರದ ಡಿಸೈನ್ ಹಾಕಿದ್ದಾರೆ. ಕೆಳಗಡೆ ಸ್ವಲ್ಪ ಡಿಸೈನ್ಸ್ ಹಾಕಿದ್ದಾರೆ. ನೋಡಿ, ಒಳಗಡೆ ಯಾವ ಥರ ಇದೆ ದೇವ್ರ ರೂಮ್ ಅಂತ. ಸಿಂಪಲ್ಲಾಗಿ ಟೈಲ್ಸು ಮತ್ತು ತುಂಬ ವೈಟಾಗಿ ಟೈಲ್ಸ್ ಹಾಕ್ಸ್ಕೊಂಡಿದ್ದಾರೆ. ಚೆನ್ನಾಗಿದೆ ಇದು ಒಂಥರ. ಲಕ್ಷ್ಮಿ ಒಂದು ಟೈಲ್ಸ್ ಬಂದಿದೆ ಮೇಲ್ಗಡೆ. ಕೆಳಗಡೆ ಒಂದು ನಾಲ್ಕೈದು ಫೋಟೋ ಅಷ್ಟೇ ಇಟ್ಕೊಂಡಿದ್ದಾರೆ ಸಿಂಪಲ್ಲಾಗಿ. ಯಾಕಂದರೆ ಡೈಲಿ ಯಾರು ಪೂಜೆ ಮಾಡೋದು ಇರಲ್ಲ, ಯಾವಾಗ ಬಂದವಾಗಷ್ಟೇ ಪೂಜೆ ಮಾಡೋದು. ಇದು ನಮ್ಮದು ಬಳೆ ಪದ್ಮಾವತಿ ಅಂತಾರಲ್ಲ, ಆ ದೇವಸ್ಥಾನದ ಫೋಟೋ ಮತ್ತು ಒಂದು ಸಿಗಂದೂರು ದೇವಿ ಫೋಟೋ ಇಟ್ಕೊಂಡಿದ್ದಾರೆ. ಕೆಳಗಡೆ ಒಂದು ಚಿಕ್ಕದಾಗಿ ಸೆಲ್ಫ್ ಇದೆ. ಅಲ್ಲಿ ನಾವು ದೇವ್ರ ಪೂಜೆಗೆ ಏನೇನು ಬೇಕಲ್ವಾ, ಎಣ್ಣೆ ಮತ್ತು ಊದುಬತ್ತಿ, ಕರ್ಪೂರ, ಅರಿಶಿನ, ಕುಂಕುಮ ಈ ಥರ ಐಟಮ್ ಹಾಕ್ಕೊಂಡಿದ್ದಾರೆ. ಹಾಗೆ ನಾನೊಂದು ಚಿಕ್ಕದಾಗಿ ರಂಗೋಲಿ ಕೂಡ ಹಾಕಿದ್ದೆ, ಅದೊಂದು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಒಂದು ಬೆಡ್ರೂಮು. ನೆಕ್ಸ್ಟ್ ಬರ್ತಾ ಇರ್ಬೇಕಾದ್ರೆ ಬೆಡ್ರೂಮು. ಇಲ್ಲಿ ನಮ್ಮ ಅಮ್ಮ ಮಲ್ಕೋತಾರೆ. ಒಂದು ಸಿಂಗಲ್ ಅಂದರೆ ಸ್ವಲ್ಪ ಸೆಮಿ ಸಿಂಗಲ್ ಕಾಟ ಇದೆ. ತುಂಬ ಡಬಲ್ ಬೆಡ್ ಅಲ್ಲ ಇದು, ಸಿಂಗಲ್ಲು. ಆರಾಮಾಗಿ ಇಬ್ಬರು ಮಲ್ಕೋಬೋದು. ಇಲ್ಲಿ ಅಮ್ಮ ಮಲ್ಕೋತಾರೆ. ಹಾಗೆ ಇಲ್ಲೊಂದು ಬೀರು ಇಟ್ಕೊಂಡಿದ್ದಾರೆ. ಇಲ್ಲಿ ಏನು ವಾರ್ಡ್ರೋಬ್ಸ್ ಎಲ್ಲ ಇನ್ನೂ ಮಾಡಿಸಿಲ್ಲ, ಇಂಟೀರಿಯರ್ ಯಾವುದು ವರ್ಕ್ ಮಾಡಿಸಿಲ್ಲ, ವಾರ್ಡ್ರೋಬು ಮಾಡಿಸಿಲ್ಲ, ಹಾಗೆ ಇದೆ. ಇದು ನಮ್ಮದು ಲಗೇಜ್ ಎಲ್ಲ ಇತ್ತಲ್ವ, ಇದೇ ರೂಮಲ್ಲೇ ಇಟ್ಕೊಂಡಿದ್ದೀವಿ. ಇದು ಡಬಲ್ ಬೆಡ್ರೂಮ್ ಆಗಿರೋ ಮನೆ. ಇದು ಡಬಲ್ ಬೆಡ್ರೂಮ್ ಇದೆ ಈ ಮನೆಗೆ. ನೋಡಿ, ಈ ರೂಮಿಂದ ಬಂದರೆ ಈಗ ಎಂಟ್ರಿ ಆಗುತ್ತೆ ನಾವು ಲಿವಿಂಗ್ಗೆ. ಇಲ್ಲಿ ಒಂದು ವಾಶ್ ಬೇಸಿನ್ ಇಟ್ಕೊಂಡಿದ್ದಾರೆ. ವಾಶ್ ಬೇಸಿನ್ ಮೇಲ್ಗಡೆ ಒಂದು ಚಿಕ್ಕದಾಗಿ ಮಿರರ್ ಇದೆ, ಚೆನ್ನಾಗಿದೆ ಮಿರರ್ ಕೂಡ ಡಿಸೈನು. ನೆಕ್ಸ್ಟ್ ಈ ಕಡೆ ಬಂದರೆ ಇನ್ನೊಂದು ಬೆಡ್ರೂಮ್ ಇದೆ. ಈ ಬೆಡ್ರೂಮಲ್ಲಿ ಕಾಟ್ ಗೀಟ್ ಏನೂ ಇಲ್ಲ, ಹಾಗೆ ಖಾಲಿ ಇದೆ. ಹಾಗೆ ಇದರಲ್ಲಿ ನಾವು ಯಾರಾದರೂ ಗೆಸ್ಟ್ ಎಲ್ಲ ಬಂದರೆ ಇದರಲ್ಲಿ ರೆಸ್ಟ್ ಮಾಡ್ಬೋದು ಅಥವಾ ಮಲ್ಕೋಬೋದು. ನೋಡಿ, ಇಲ್ಲೇ ಬೆಡ್ಶೀಟು, ಬ್ಲ್ಯಾಂಕೆಟು, ನಮ್ಗೆ ಏನೇನು ಹೊರಿಲಿಕ್ಕೆ ಬೇಕಲ್ಲ ಎಲ್ಲ ಹಾಗೆ ಇಟ್ಕೊಂಡಿದ್ದಾರೆ. ಚಾಪೆ, ಹಾಸಿಗೆ ಎಲ್ಲ. ಒಂದು ಈ ರೂಮಲ್ಲಿ ಕೂಡ ಒಂದು ಬೀರು ಇಟ್ಟಿದ್ದಾರೆ. ಹಾಗೆ ಮೇಲೆ ಎಲ್ಲ ರೂಮಲ್ಲೂ ಕೂಡ ಈ ಥರ ಸೆಲ್ಫ್ ಮಾಡಿಸ್ಕೊಂಡಿದ್ದಾರೆ ಮೇಲ್ಗಡೆ. ಯಾಕಂದರೆ ಮನೆ ಈಗ ಹಳ್ಳಿ ಮನೆ ಅಂತ ಹೇಳಿದವಾಗ ತುಂಬಾ ಸಾಮಾನು ಸರಕು ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಮೇಲೆ ಜೋಡಿಸ್ಕೊಳ್ಳಿಕ್ಕೆ ನೀಟಾಗಿ ಆಗುತ್ತೆ. ಎಲ್ಲ ಕಡೆ ವಾರ್ಡ್ರೋಬ್ ಮಾಡಿಸ್ಕೊಳ್ಳಿಕ್ಕೆ ಆಗಲ್ಲ ಅಲ್ವಾ, ಮೇಲ್ಗಡೆ ಎಲ್ಲ ನೀಟಾಗಿ ನಾವು ಇಟ್ಕೋಬೋದು ಸಾಮಾನು. ಈ ಕಡೆ ಬೆಡ್ರೂಮಿಂದ ಅಪೋಸಿಟ್ ಬಂದರೆ ಇದು ವಾಶ್ರೂಮು. ನೋಡಿ, ವಾಶ್ರೂಮ್ ಡೋರ್ ಇದು. ವಾಶ್ರೂಮ್ ಅಪೋಸಿಟ್, ಬೆಡ್ರೂಮ್ ಅಪೋಸಿಟಲ್ಲಿ ವಾಶ್ರೂಮ್ ಬರುತ್ತೆ. ಈ ಥರ ಇದೆ ವಾಶ್ರೂಮ್ ನೋಡಿ. ನನಗೆ ಈ ವಾಶ್ರೂಮು ಟೈಲ್ಸು ಪರ್ಸ್ನಲಿ ನನಗೆ ತುಂಬ ಇಷ್ಟ ಆಗಿದೆ. ನಾನು ನಮ್ಮ ಮನೆಗೆ ಕೂಡ ಇದೇ ಥರ ಟೈಲ್ಸ್ ಹಾಕ್ಸ್ಕೊಂಡಿದ್ದೀನಿ ಒಂದು ವಾಶ್ರೂಮ್ಗೆ. ನನಗೆ ತುಂಬ ಇಷ್ಟ ಆಯಿತು. ಇದು ಫ್ಲವರ್ ಡಿಸೈನ್ ಇದೆಯಲ್ಲ, ಇದು ತುಂಬ ಇಷ್ಟ ಆಯಿತು. ಈ ಕಡೆ ವಾಶ್ರೂಮಲ್ಲೇ ಈ ಸೈಡು ಸ್ವಲ್ಪ ಪ್ಲೇಸ್ ಇದೆ, ಅಲ್ಲಿ ಒಂದು ವೆಸ್ಟರ್ನ್ ಕಮೋಡ್ ಹಾಕ್ಸ್ಕೊಂಡಿದ್ದಾರೆ. ಅದು ಕೂಡ ಅದನ್ನು ತೋರಿಸ್ಲಿಲ್ಲ ನಾನು, ಕಮೋಡೆಲ್ಲ ಬೇಡ ಅಂತ. ಹಾಗೆ ನೋಡಿ, ಈ ನೆಕ್ಸ್ಟ್ ಪಕ್ಕಕ್ಕೆ ಹೋದರೆ ಈಗ ಟಾಯ್ಲೆಟ್ ಸಿಗುತ್ತೆ. ಇದು ಟಾಯ್ಲೆಟು. ಇದು ಇಂಡಿಯನ್ ಕಮೋಡ್ ಇದೆ. ಅದು ಆ ಕಡೆ ವೆಸ್ಟರ್ನ್ ಕಮೋಡ್ ಇದೆಯಲ್ಲ, ಅದಕ್ಕೆ ಇಲ್ಲಿ ಇಂಡಿಯನ್ ಕಮೋಡ್ ಹಾಕ್ಕೊಂಡಿದ್ದಾರೆ. ಆಮೇಲೆ ನಮಗೆ ಇಲ್ಲಿ ಈ ಕಡೆ ಇನ್ನೊಂದು ಪಕ್ಕಕ್ಕೆ ಒಂದು ರೂಮ್ ಬರುತ್ತೆ, ಅದು ಡೋರ್ ಇದು. ಈ ಡೋರ್ ನಾನು ಕ್ಲೋಸ್ ಮಾಡ್ತೀನಿ, ಯಾಕಂದರೆ ನಾನು ಆ ಕಡೆಯಿಂದ ಬಂದು ಕಿಚನ್ನಿಂದ ಬಂದು ನಿಮಗೆ ಆ ರೂಮ್ ತೋರಿಸ್ತೀನಿ ಇವಾಗ.
ನೋಡಿ, ಈ ಥರ ಡೋರ್ ಕ್ಲೋಸ್ ಮಾಡಿದ್ದೆ ಈಗ ನಾನು. ಈಗ ಇಲ್ಲಿಂದ ಬಂದರೆ ಮತ್ತೆ ನಾವು ದೇವ್ರ ರೂಮ್ ಇದೆಲ್ಲ, ಅದ್ರ ಪಕ್ಕಕ್ಕೆ ಹೋದರೆ ನಮಗೆ ಕಿಚನ್ ಸಿಗುತ್ತೆ. ಇದು ಕಿಚನ್ಗೆ ಎಂಟ್ರಿ ಆಗೋದು. ನೋಡಿ, ಈ ಕಿಚನ್ ರೂಮ್ ಈ ಥರ ಇದೆ, ಸಿಂಪಲ್ ಆಗಿದೆ. ಇಲ್ಲಿ ಕೂಡ ಕಿಚನ್ ಯಾವುದೇ ಸೆಲ್ಫು ಮತ್ತು ರ್ಯಾಕು, ಇಂಟೀರಿಯರ್ ಯಾವುದೇ ವರ್ಕು ಮಾಡಿಸಿಲ್ಲ. ಜಸ್ಟ್ ಟೈಲ್ಸ್ ಎಲ್ಲ ಹಾಕಿಸಿ ಹಾಗೆ ಬಿಟ್ಟಿದ್ದಾರೆ. ಇಲ್ಲಿ ವಾಶ್ ಬೇಸಿನ್ ಇದೆ, ಬಟ್ ಪಾತ್ರೆ ಎಲ್ಲ ತೊಳ್ಕೊಳ್ಳಿಕ್ಕಂತ ನೀಟಾಗಿ ಪಾತ್ರೆ ಒಂದು ಕಡೆ ಎಲ್ಲ ಇಟ್ಟಿದ್ದಾರೆ ನೀಟಾಗಿ. ಇಲ್ಲಿ ಸ್ವಲ್ಪ ಒಂದು ಎರಡು ಮೂರು ಸೆಲ್ಫ್ ಇದೆ. ಸೆಲ್ಫಲ್ಲಿ ಗ್ಲಾಸು, ಏನೋ ಆಯಿಲ್ ಬಾಟ್ಲು, ಬೆಲ್ಲ ಆ ಥರ ಎಲ್ಲ ಇಟ್ಕೊಂಡಿದ್ದಾರೆ. ಮೇಲೆ ಸೆಲ್ಫ್ ಇದೆಯಲ್ಲ, ಇದೆಲ್ಲ ನಮಗೆ ಎಕ್ಸ್ಟ್ರಾ ಯೂಸ್ ಮಾಡದೇ ಇರೋ ಪಾತ್ರೆ ಎಲ್ಲ ಇರುತ್ತಲ್ಲ, ಆ ಪಾತ್ರೆ ಎಲ್ಲ ಇಟ್ಕೊಳ್ಳಿಕ್ಕಂತ ಸೆಲ್ಫ್ ಇದೆ. ಕೆಳಗಡೆ ಗ್ರೋಸರೀಸ್ ಎಲ್ಲ ಹಾಗೆ ಅಮ್ಮ ಇಟ್ಕೊಂಡಿದ್ದಾರೆ. ಯಾಕಂದರೆ ಈಗ ಹಬ್ಬಕ್ಕಷ್ಟೇ ಗ್ರೋಸರಿ ತಂದಿರೋದಲ್ಲ, ಅದೆಲ್ಲ ಹಾಗೆ ಇಟ್ಕೊಂಡಿದ್ದೀವಿ ಈಗ ಬಾಕ್ಸಲ್ಲಿ ಹಾಕಿ. ಈಗ ಇಲ್ಲಿ ವೆಜಿಟೇಬಲ್ಸು, ಫ್ರೂಟ್ಸು, ನಮಗೆ ಎಲೆ ಸೊಪ್ಪು ಎಲ್ಲ ಇದೆಯಲ್ಲ, ಅದೆಲ್ಲ ಅಲ್ಲಿ ಇಟ್ಕೊಂಡಿದ್ದೀವಿ. ಈ ಕಡೆ ಬಂದರೆ ಡೈನಿಂಗ್ ಟೇಬಲ್ ಇಟ್ಕೊಂಡಿದ್ದೀವಿ. 4 ಸೀಟ್ದು ಡೈನಿಂಗ್ ಟೇಬಲ್ ಇದೆ ಮನೆಯಲ್ಲಿ, ಅದನ್ನು ಹಾಗೆ ಇಟ್ಕೊಂಡಿದ್ದಾರೆ ಇಲ್ಲಿ. ಇದು ನೋಡಿ, ಇದು ಪೂಜಾ ರೂಮು, ನಾನು ತೋರಿಸಿದ್ನಲ್ಲ ಆ ಕಡೆಯಿಂದ ಬಂದು ಇದು ಪೂಜಾ ರೂಮು. ನೆಕ್ಸ್ಟ್ ಈ ಕಡೆಯಿಂದ ಹೋದರೆ ಮತ್ತೆ ಹಾಲ್ ನಮ್ಗೆ ಕಾಣಿಸುತ್ತೆ ನೋಡಿ. ನೆಕ್ಸ್ಟ್ ಈ ಕಡೆಯಿಂದ ಕಿಚನ್ ರೂಮಿಂದ ಮತ್ತೆ ಒಂದು ರೂಮ್ ಇದೆ, ದೊಡ್ಡ ಕಿಚನ್ ರೂಮ್ ಇದು. ಈಗ ನಮ್ಮ ಹಳ್ಳಿ ಸೈಡ್ ಏನಾಗುತ್ತಂದರೆ, ಹಬ್ಬ ಫಂಕ್ಷನ್ಸ್ ಎಲ್ಲ ಬಂದಾವಾಗ ಚಿಕ್ಕ ಕಿಚನ್ ರೂಮಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಊಟ ಹಾಕಲಿಕ್ಕೆ ಸಾಕಾಗೋದಿಲ್ಲ ಕೇವಲ 4 ಜನರಿಗೆ. ಅದಕ್ಕೆ ಇದೊಂದು ದೊಡ್ಡದೊಂದು ಕಿಚನ್ ಹಾಲ್ ಮಾಡಿದ್ದಾರೆ. ಈಗ ನಮ್ಮ ಮನೇಲಿ ಕಿಚನ್ ರೂಮ್, ಆ ಕಿಚನ್ ರೂಮಲ್ಲಿ ಅಡುಗೆ ಮಾಡೋದಿಲ್ಲ, ಈ ಕಿಚನ್ನಲ್ಲಿ ಅಡುಗೆ ಮಾಡ್ತೀವಿ. ಯಾಕಂದರೆ ಸ್ವಲ್ಪ ಜನರಲ್ವಾ ನಾವು ಇರೋದು, ಅದಕ್ಕೆ ಇಲ್ಲಿ ಸಿಂಪಲಾಗಿ ಇಟ್ಕೊಂಡು ಒಂದು ಸ್ಟೋವ್ ಇಟ್ಕೊಂಡು ಅಡುಗೆ ಮಾಡ್ತೀವಿ ಅಷ್ಟೇ. ಇದು ನೋಡಿ, ಇದು ಮಲೆನಾಡು ಸೈಡ್ ನೀವು ಯಾವುದೇ ಹಳ್ಳಿ ಮನೆಗೆ ಹೋದರೂ ಇದೊಂದು ಇಡಕಲು ಅಂತ ಇರುತ್ತೆ. ಇದನ್ನು ನಾವು ಯಾವುದೇ ಹಬ್ಬ ಹರಿದಿನ ಬರಲಿ ಇಲ್ಲಿ ಒಂದು ಕೊಡಪಾನದಲ್ಲಿ ನೀರು ತುಂಬಿಡ್ತೀವಿ. ಮತ್ತು ಹಾಗೆ ಸ್ಟೀಲು ಅಥವಾ ತಾಮ್ರದ ಹಂಡೆ ಇಡ್ತಾರೆ, ತಾಮ್ರ ಹಂಡೆ ಕೂಡ ಇಡ್ತಾರೆ. ಅದರಲ್ಲಿ ನೀರು ತುಂಬಿಟ್ಟು ಇದನ್ನು ನಾವು ದೇವರಿಗೆ ರಂಗೋಲಿ, ಅರಿಶಿನ ಕುಂಕುಮ ಹಾಕಿ ಹಣತೆ ಹಚ್ಚಿ ದೇವ್ರಿಗೆ ಪೂಜೆ ಮಾಡ್ತೀವಿ. ಯಾವುದೇ ಒಂದು ಹಬ್ಬ ಬರಲಿ ಇದಕ್ಕೆ ನಾವು ಎಡೆ ಕೂಡ ಇಡ್ತೀವಿ. ಯಾಕಂದರೆ ಇದು ನಮ್ಮ ಪೂರ್ವಜರ ಸಮಾನ ಅಂತ ಒಂದು ಸಾಂಪ್ರದಾಯಿಕ ಪದ್ಧತಿ ಇದೆ. ಇದು ನಮ್ಮ ಎರಡು ಇದೆಯಲ್ಲ, ಒಂದು ತಂಬಿಗೆ, ಒಂದು ಕೊಡ ಮತ್ತು ಒಂದು ಹಂಡೆ, ಅದು ಎರಡು ಪೂರ್ವಜರ ಸಮಾನ ಅಂತ ನಮ್ಮಲ್ಲಿ ನಂಬಿಕೆ ಇದೆ. ಹಾಗಾಗಿ ನಾವು ಅದನ್ನು ಕಂಟಿನ್ಯೂ ಆಗಿ ಪೂಜೆ ಮಾಡ್ಕೊಂಡು ಬರ್ತಾ ಇರ್ತೀವಿ. ಇದು ನೋಡಿ, ಈ ಹಾಲ್ ಎಷ್ಟು ದೊಡ್ಡದಾಗಿದೆ ಅಂತ, ತುಂಬ ದೊಡ್ಡದಾಗಿ. ಎಷ್ಟು ಜನ ಬಂದು ಒಂದು ಮಿನಿಮಮ್ ಒಂದು 50 ಜನ ಬಂದರೂ ನಾವು ಪಂಕ್ತಿ ಊಟದ ಪಂಕ್ತಿಗೆ ಹಾಕ್ಬೋದು. ಆದರೆ ನಮ್ಮ ಮನೇಲಿ ಈಗ ಇಲ್ಲಿ ಕೂಡ ಸೆಲ್ಫ್ ಹಾಕ್ಕೊಂಡಿದ್ದೀವಿ ನೋಡಿ, ಈ ಥರ ಸೆಲ್ಫ್ ಇದೆ ಕಿಚನಲ್ಲಿ ಕೂಡ. ಯಾವುದೇ ಇದಿದ್ರೆ ಇಲ್ಲೊಂದು ಎಕ್ಸಿಟ್ ಇದೆ ನೋಡಿರಿ, ಡೋರು. ಈ ಡೋರು ಹೀಗೆ ಹೊರಗಡೆ ಹೋಗಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ. ಈಗ ನಾವೀಗ ಟೆಂಪ್ರವರಿ ಇದು ಕ್ಲೋಸ್ ಮಾಡಿದ್ದೀವಿ, ಯಾಕಂದರೆ ಇಲ್ಲಿ ಮಳೆಗಾಲ ತುಂಬ ಮಳೆ ಇದೆ ಅಲ್ವಾ, ಅದಕ್ಕಾಗಿ ನಾವಿಲ್ಲಿ ಕ್ಲೋಸ್ ಮಾಡಿದ್ದೀವಿ. ಇಲ್ಲಿ ಶೀಟೆಲ್ಲ ಹಾಕಿ ರೆಡಿ ಮಾಡ್ಕೊಂಡಿದ್ದಾರೆ ಅಮ್ಮ. ಯಾಕಂದರೆ ಇಲ್ಲಿ ಸ್ವಲ್ಪ ನಮಗೆ ಮಳೆಗಾಲಕ್ಕೆ ಕಟ್ಟಿಗೆ ಎಲ್ಲ ಬೇಕಾಗುತ್ತಲ್ಲ, ಒಲೆ ಉರಿಸ್ಲಿಕ್ಕೆ, ಅದನ್ನೆಲ್ಲ ಹಾಕ್ಕೊಳ್ಳಿಕ್ಕಂತ ಬೇಕಾಗುತ್ತಂತ ಹಾಕ್ಕೊಂಡಿದ್ದಾರೆ. ಯಾಕಂದರೆ ಇಲ್ಲಿ ಡೋರ್ ಕ್ಲೋಸ್ ಮಾಡಿರ್ತೀವಿ, ಯಾಕಂದರೆ ಹಾವು ಚೇಳು ಏನಾದ್ರು ಬಂದು ಇಲ್ಲಿ ಇರೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾವು ಎಲ್ಲ ಜಾಸ್ತಿ ಅಲ್ವಾ ಈ ಕಡೆ ಕಾಡು ಇರೋದಕ್ಕೆ. ಈ ಒಲೆ ಇದೆಯಲ್ಲ, ಈ ಒಲೆ ನಮ್ಗೆ ಬೇಕೇ ಬೇಕಾಗುತ್ತೆ ಬೆಂಕಿ ಹಾಕಲಿಕ್ಕೆ. ಯಾಕಂದರೆ ಮಳೆಗಾಲದಲ್ಲಿ ಬೆಂಕಿ ಇದ್ರೇ ಅಷ್ಟೇ ಇಲ್ಲಿ ಜನರಿಗೆ ಇದು ಅಷ್ಟೊಂದು ಮಳೆ ಇರುತ್ತೆ. ಆದರೆ ನಮ್ಮ ಮನೇಲಿ ಇದು ಯೂಸ್ ಮಾಡೋದಿಲ್ಲ, ಯಾಕಂದರೆ ಅಮ್ಮನಿಗೆ ಅಸ್ತಮ ಇರೋದ್ರಿಂದ ಹೊಗೆ ಇರುತ್ತೆ, ಅದಕ್ಕೆ ಯೂಸ್ ಮಾಡೋದಿಲ್ಲ. ಹೀಗೆ ಬಂದರೆ ಮತ್ತೆ ಇದೇ ಹಾಲಿಗೆ ಬರಬೇಕಾಗುತ್ತೆ. ನೋಡಿ, ಹಾಲ್ ತುಂಬ ದೊಡ್ಡದಿದೆ. ಅದರಲ್ಲಿ ಸ್ವಲ್ಪ ಹಳೆ ಮನೆಯದು ಐಟಮ್ಸ್ ಎಲ್ಲ ಇಟ್ಕೊಂಡಿದ್ದಾರೆ. ಇಲ್ಲಿಯೂ ಕೂಡ ಒಂದು ರೆಫ್ರಿಜರೇಟರ್ ಇಟ್ಕೊಂಡಿದ್ದಾರೆ, ಅದು ಯೂಸ್ ಆಗಲ್ಲ ಅಂತ ಹೇಳಿ ಇಲ್ಲಿ ತಂದಿಟ್ಟಿದ್ದಾರೆ ಅಣ್ಣ. ನೆಕ್ಸ್ಟ್ ಇಲ್ಲಿ ಬಂದರೆ ಈ ರೂಮ್ ಮತ್ತೊಂದು ಅಡುಗೆ ಮನೆಯಿಂದ ಹಾಲಿಂದ ಈ ಕಡೆ ಒಂದು ರೂಮು. ಈ ರೂಮ್ ಏನಂದರೆ ನಮಗೆ ಎಕ್ಸ್ಟ್ರಾ ಸ್ಟೋರೇಜ್ ರೂಮ್ ಅಂತಲೇ ಹೇಳ್ಬೋದು ನಾವು. ಇಲ್ಲಿ ಏನೇನು ಬೇಡ, ನಮ್ಮದು ಹಳೆಯ ಮನೆದು ಎಲ್ಲ ಬೀಸು ಕಲ್ಲು, ತಿರ್ಸೋ ಕಲ್ಲು, ಎಲ್ಲ ರುಬ್ಬೋ ಕಲ್ಲು ಮತ್ತು ಎಲ್ಲ ಒಂದು ಏನೇನು ಬೇಡ ಎಲ್ಲ ಸಾಮಾನು ಕೂಡ ಇಲ್ಲಿ ಡಂಪ್ ಮಾಡಿ ಇಟ್ಕೊಂಡಿದ್ದಾರೆ. ಇದು ಸ್ಟೋರೇಜ್ ರೂಮ್ ಅಂತಲೇ ಹೇಳ್ಬೋದು. ಮತ್ತು ಮಳೆಗಾಲದಲ್ಲಿ ಬಟ್ಟೆ ಒಣಗಿಸ್ಲಿಕ್ಕೂ ಆಗೋದಿಲ್ಲ ಅಲ್ವಾ ನಮಗೆ ಹೊರಗಡೆ, ಅದಕ್ಕೆ ಇಲ್ಲಿ ಬಟ್ಟೆ ಒಣಗಿಸ್ಲಿಕ್ಕೆ ಕೂಡ ಈಗ ನಾವು ಒಂದು ದಾರ ಎಲ್ಲ ಹಾಕ್ಕೊಂಡು ಇದು ಮಾಡಿದ್ದೀವಿ. ಆಮೇಲೆ ಮಳೆಗಾಲದಲ್ಲಿ ನೀರು ಕಾಯಿಸ್ಲಿಕ್ಕೆ ಅಂತ ಇದು ನಾವು ತೆಂಗಿನಕಾಯಿ ಸಿಪ್ಪೆ ಎಲ್ಲ ಇಟ್ಕೊಂಡಿದ್ದೀವಿ. ನಮ್ಮ ಮನೇಲಿ ಇಲ್ಲಿ ಬಾಯ್ಲರ್ ಹಾಕ್ಸಿದ್ದಾರೆ ನೋಡಿ. ಈ ಥರ ಬಾಯ್ಲರ್ ಇದೆಯಲ್ಲ, ಈ ಬಾಯ್ಲರಿಗೆ ಒಂದು ನಾಲ್ಕೇ ನಾಲ್ಕು ತೆಂಗಿನಕಾಯಿ ಸಿಪ್ಪೆ, ಸ್ವಲ್ಪ ಪೇಪರ್ಸ್ ಏನಾರು ಹಾಕಿದರೆ ಸಾಕು, ತುಂಬ ಚೆನ್ನಾಗಿ ನೀರು ಕಾಯುತ್ತೆ. ಬೇಗ ಇನ್ಸ್ಟೆಂಟಾಗಿ ಬೇಗ ದಿಢೀರಂತ ನೀರು ಕಾಯ್ತೈತಿ. ಒಂದು ಕೇವಲ 10 ನಿಮಿಷದಲ್ಲಿ ನೀರು ಕಾದು ರೆಡಿ ಆಗುತ್ತೆ. ಕಟ್ಟಿಗೆ ಕೂಡ ಜಾಸ್ತಿ ಬೇಕಾಗೋದಿಲ್ಲ. ಈ ಥರ ಸಿಸ್ಟಮ್ ಆಗಿ ಮಾಡ್ಕೊಂಡಿದ್ದಾರೆ ನೋಡಿ. ಆಟೋಮೆಟಿಕ್ ಅದು ಚಾಲು ಆಗುತ್ತೆ. ವಾಟ್ರ್ ಪೈಪೆಲ್ಲ ಕನೆಕ್ಷನ್ ಕೊಟ್ಟುಕೊಂಡಿದ್ದಾರೆ. ಈ ಕಡೆ ಇಲ್ಲಿ ಬಟ್ಟೆ ವಾಶ್ ಮಾಡ್ಲಿಕ್ಕಂತ ಮಾಡ್ಕೊಂಡಿದ್ದಾರೆ. ಅಮ್ಮನಿಗೆ ಬಟ್ಟೆ ವಾಶ್ ಮಾಡ್ಲಿಕ್ಕಂತ ಈ ಥರ ರೆಡಿ ಮಾಡ್ಕೊಂಡಿದ್ದಾರೆ. ಈ ಸೈಡ್ ನೋಡಿದ್ರೆ ಒಂದು ಯುಟಿಲಿಟಿ ಏರಿಯಾ ಅಂತ ಹೇಳ್ಬೋದು ನಾವು. ಯಾಕಂದರೆ ಎಲ್ಲ ಕ್ಲೀನಿಂಗ್ ಐಟಮ್ಸು, ಸೋಫಾ ಕೋಲು, ಮಾಪ್ಸು ಎಲ್ಲ ಇಲ್ಲಿ ಇಟ್ಕೊಂಡಿದ್ದಾರೆ. ಒಟ್ಟಾರೆ ಇದೊಂದು storage room plus utility room ಎರಡು ಅಂತ ಹೇಳ್ಬೋದು. ತುಂಬ ದೊಡ್ಡದಾಗಿದೆ. ನಮಗೆ ಎಕ್ಸ್ಟ್ರಾ ಎಲ್ಲ ಏನೇನು ಸಾಮಾನು ಇಟ್ಕೋಬೋದಲ್ಲ. ನೆಕ್ಸ್ಟ್ ಇಲ್ಲಿ ಡೋರ್ ಬಂದಿದೆಯಲ್ಲ, ನಾನು ಆವಾಗ ತೋರಿಸ್ದೆ ನಿಮಗೆ ಆ ಡೋರ್. ನಾನು ವಾಶ್ರೂಮ್ ಪಕ್ಕದಲ್ಲಿ ಒಂದು ಡೋರ್ ಇದೆ, ಇಲ್ಲಿ ಕ್ಲೋಸ್ ಮಾಡ್ತೀನಿ ಅಂತ, ಆ ಡೋರ್ ಇದು. ಈ ಡೋರ್ ಓಪನ್ ಮಾಡಿದರೆ ಹೀಗೆ ಬರ್ತೀವಿ, ಮತ್ತೆ ಸೀದಾ ಹಾಲ್ಗೆ ಬರ್ತೀವಿ. ಫುಲ್ ಒಂದು ಮನೆ ರೌಂಡು ನಾವು ವ್ಯೂಸು ನಿಮಗೆ ತೋರಿಸಿದ್ದೀನಿ ಫ್ರೆಂಡ್ಸ್. ನಿಮ್ಗೆ ಹೇಗೆ ಇಷ್ಟ ಆಯಿತು ನಮ್ಮ ಮನೆ, ನಮ್ಮ ಮನೆ ಇದು ಪದ್ಧತಿ ಯಾವ ಥರ ಇಷ್ಟ ಆಯಿತು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಅಮ್ಮನ ಮನೆ Home Tour ಹೇಗಿತ್ತು ಅನ್ನೋದನ್ನು ತಿಳಿಸಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ನೋಡಿ, ಟೋಟಲ್ ವ್ಯೂಸ್ ಈ ಥರ ಇದೆ ನಮ್ಮ ಮನೆದು. ನೋಡಿ ಯಾವ ಥರ ಇದೆ. ಕಿಟಕಿ ಎಲ್ಲ ಇನ್ನೂ ಗ್ಲಾಸ್ ಎಲ್ಲ ಹಾಕ್ಸಿಲ್ಲ, ಅದು ಹಾಗೆ ಇದೆ ನೋಡಿ. ಇದು ಹೊರಗಡೆ ಬಂದರೆ ಈ ಥರ ಫ್ರಂಟಲ್ಲಿ ಮೇನ್ ರೋಡಲ್ಲೇ ಇರೋದು ನಮ್ಮನೆ. ಸಿದ್ದಾಪುರ ಟು ಜೋಗ ರೋಡಲ್ಲಿ ಮೇನ್ ರೋಡಲ್ಲಿದೆ. ನೋಡಿ ಯಾವ ಥರ ಇದೆ ವ್ಯೂಸು. ನೋಡಿ, ಈ ಥರ ಬಂದರೆ ಇಲ್ಲಿ ಸ್ಟೆಪ್ ಕಾಣಿಸ್ತಾ ಐತಲ್ಲ, ಅದು ಸ್ಟೆಪ್ಪು. ಇಲ್ಲಿ ಪಕ್ಕದಲ್ಲಿ ನಿಮ್ಗೆ ಫಸ್ಟ್ ಬಾವಿ ತೋರಿಸಿದೆ ನಾನು, ಆ ಬಾವಿ ಇದೆ ಇಲ್ಲಿ ನೋಡಿ. Thank you friends, video ನೋಡೋದಕ್ಕೆ ಧನ್ಯವಾದಗಳು.